ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮೇಘಶಾಲಾ ಆ್ಯಪ್ ಮತ್ತು ಸ್ಕ್ರೀನ್ ರೆಕಾರ್ಡ್ ಆ್ಯಪ್ ಎರಡನ್ನು ಬಳಸ್ಕೊಂಡು ಹೇಗೆ ಮಕ್ಕಳಿಗೆ ಪಾಠ ಮಾಡಬಹುದು, ವಿಡಿಯೋಗಳನ್ನು ಮಾಡ್ಕೊಳ್ಬಹುದು, ಅದು ನಮ್ಮ ಮುಖ ಕಾಣುವ ಹಾಗೆ ಮಕ್ಕಳಿಗೆ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಮೊದಲು ನಮ್ಮ ಪ್ಲೇಸ್ಟೋರ್ಗೆ ಹೋಗಿ ಸ್ಕ್ರೀನ್ ರೆಕಾರ್ಡ್ ಎರಡು ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೇಕು. ಒಂದು ಮೇಘಶಾಲಾ ಅಂತ ಆ್ಯಪ್ ಆನ್ಲೈನ್ ಅಂತಿದೆ, ಮೇಘಶಾಲಾ ಆ್ಯಪ್ ಒಂದು, ಇನ್ನೊಂದು ಸ್ಕ್ರೀನ್ ರೆಕಾರ್ಡ್. ಇವೆರಡನ್ನು ಕೂಡ ಡೌನ್ಲೋಡ್ ಮಾಡ್ಕೊಳ್ಬೇಕು. ಡೌನ್ಲೋಡ್ ಮಾಡಿದ ತಕ್ಷಣ ಸ್ಕ್ರೀನ್ ರೆಕಾರ್ಡಲ್ಲಿ ನಿಮ್ಮ ಡೀಟೇಲ್ಸ್ ಕೇಳುತ್ತೆ, ಅದನ್ನೆಲ್ಲ ಹಾಕಿ, ಫೋ ಹೆಸರು, ಫೋನ್ ನಂಬರ್ ಅದನ್ನೆಲ್ಲ ಕೇಳುತ್ತೆ. ಮೇಘಶಾಲಾ ಆ್ಯಪ್ಗೆ ಹೋದಾಗಲೂ ಅಷ್ಟೇ, ಅಲ್ಲೂ ನಿಮ್ಮ ಹೆಸರು ಕೇಳುತ್ತೆ, ಫೋನ್ ನಂಬರ್ ಕೇಳುತ್ತೆ, ಮತ್ತು ನಿಮ್ಮ ಸ್ಕೂಲ್ ಟೀಚರ್ ಆಗಿದ್ದರೆ ಅದು ಸ್ಕೂಲ್ ಡಯಸ್ ನಂಬರ್ ಕೇಳುತ್ತೆ, ಅದನ್ನು ಹಾಕಿ. ಸ್ಕೂಲ್ ಡಯಸ್ ನಂಬರ್ ಹಾಕಿದ ತಕ್ಷಣ ನಿಮ್ಮ ಸ್ಕೂಲ್ ಹೆಸರು ಬಂದುಬಿಡುತ್ತೆ. ಅದಾದ ಮೇಲೆ ನಾವು ಮೊದಲು ಸ್ಕ್ರೀನ್ ರೆಕಾರ್ಡಿಗೆ ಹೋಗೋಣ. ಸ್ಕ್ರೀನ್ ರೆಕಾರ್ಡಲ್ಲಿ ನಿಮಗೆ ಈ ಥರ ಸ್ಕ್ರೀನ್ ಬರುತ್ತೆ. ಸ್ಕ್ರೀನಲ್ಲಿ ನನಗೆ ನಿಮಗೆ ಕೆಳಗಡೆ ಒಂದು ಇಂಟು ಮಾರ್ಕ್ ಕಾಣಿಸ್ತಾ ಇರ್ಬೋದು. ಆ ಇಂಟು ಮಾರ್ಕ್ ನಾನು ವಿಡಿಯೋ ಮಾಡ್ತಾ ಇರೋದ್ರಿಂದ ಇಂಟು ಮಾರ್ಕ್ ಬಂದಿದೆ, ಇಲ್ಲ ಅಂದರೆ ಅಲ್ಲಿ ವಿಡಿಯೋದು ಚಿತ್ರ ಬರೋದು. ನಾವಿಲ್ಲಿ ಮಧ್ಯೆ ಸೆಟ್ಟಿಂಗ್ಸಿಗೆ ಹೋಗೋಣ. ಸೆಟ್ಟಿಂಗ್ಸಲ್ಲಿ ಅತಿ ಮುಖ್ಯವಾಗಿ ಏನು ಬೇಕು ಅದನ್ನಷ್ಟೇ ನಾನು ಹೇಳ್ತಾ ಇದ್ದೀನಿ. ಮೊದಲನೇದು ಟೈಮ್ ಡಿಲೇಡ್ ಬಿಫೋರ್ ರೆಕಾರ್ಡಿಂಗ್ ಅಂತಿದೆ. ಟೈಮ್ ಡಿಲೇಡ್ ಬಿಫೋರ್ ರೆಕಾರ್ಡಿಂಗ್ ನಾನು ಐದು ಸೆಕೆಂಡ್ ಇಟ್ಕೊಂಡಿದ್ದೀನಿ, ಅಂದರೆ ನಾನು ವಿಡಿಯೋ ಮಾಡೋಕ್ಕೆ ಮುಂಚೆ ನನಗೆ ಎಷ್ಟು ಸೆಕೆಂಡ್ ಬೇಕು ಪ್ರಿಪೇರ್ ಆಗೋಕ್ಕೆ ಅಂತ. ಅದಾದಮೇಲೆ ಮ್ಯಾಜಿಕ್ ಬಟನ್ ಅಂತಿದೆ. ಆ ಮ್ಯಾಜಿಕ್ ಬಟನಲ್ಲಿ ಎರಡು show simple magic button, show magic button ಎರಡೂ ಕೂಡ ಆನಲ್ಲಿರಲಿ. ಅದಾದಮೇಲೆ ಸ್ಟಾಪ್ ಆಪ್ಷನ್ಸ್ ಅಂತಿದೆ, ಅದರಲ್ಲಿ ಸ್ಟಾಪ್ ಆನ್ ನೋಟಿಫಿಕೇಷನ್ ಅದು ಆನಲ್ಲಿರಲಿ. ಅದಾದಮೇಲೆ ರೆಕಾರ್ಡ್ ರೆಕಾರ್ಡ್ ಆಡಿಯೋ ಅಂತಿದೆ, ಅದು ಆನಲ್ಲಿರಲಿ. ಅದಾದಮೇಲೆ ಆಡಿಯೋ ಸೋರ್ಸ್ ಅಂತಿದೆ, ಅತಿ ಮುಖ್ಯವಾಗಿ ಬೇಕಾಗಿರೋದು ಆಡಿಯೋ ಸೋರ್ಸ್. ಇಲ್ಲಿ ಕಾಣಿಸ್ತಾ ಇದೆ ಅನ್ಕೋತೀನಿ ನಿಮಗೆ ಆಡಿಯೋ ಸೋರ್ಸು. ಈ ಆಡಿಯೋ ಸೋರ್ಸಿಗೆ ನಾವು ಹೋದಾಗ ಮೈಕ್ ಅಂತಿದೆ, ಮೈಕನ್ನು ಒತ್ತಿದರೆ ನಮ್ಮ ಧ್ವನಿ ಅಲ್ಲಿ ಕೇಳಿಸುತ್ತೆ, ನಮ್ಮ ಸುತ್ತಮುತ್ತ ಇರೋ ಧ್ವನಿ ಕೂಡ ಕೇಳಿಸುತ್ತೆ. ಹಾಗಾಗಿ ವಿಡಿಯೋ ಮಾಡುವಾಗ ಸ್ವಲ್ಪ ಸುತ್ತಮುತ್ತ ಇರುವಂತಹ ಧ್ವನಿ ಬರ್ದಲ್ಲಿರುವಾಗ ನಮ್ಮ ಧ್ವನಿಯೇ ಬರುವ ಹಾಗೆ ನಾವು ಎಚ್ಚರ ವಹಿಸಬೇಕಾಗತ್ತೆ. ಅಲ್ಲಿಂದ ಮುಂದೆ ಬಂದರೆ ಅತಿ ಮುಖ್ಯವಾಗಿ ಬೇಕಾಗಿರುವಂಥದ್ದು ಶೋ ಕ್ಯಾಮ್ರಾ. ನಿಮಗೆ ಕಾಣಿಸ್ತಾ ಇದೆ ಅಂದ್ಕೋತೀನಿ ಇಲ್ಲಿ ಶೋ ಕ್ಯಾಮ್ರಾ. ಶೋ ಕ್ಯಾಮ್ರಾಗೆ ಹೋದರೆ ಅಲ್ಲಿ ಯೂಸ್ ಕ್ಯಾಮ್ರಾ ಆನ್ ಆಗಿರಲಿ, ಶೋ ಕ್ಯಾಮ್ರಾ ಕೂಡ ಆನ್ ಆಗಿರಲಿ. ಇನ್ನೊಂದು ಫ್ರಂಟ್ ಯೂಸ್ ಕ್ಯಾಮ್ರಾ ಅಂತಿದೆ, ಅಲ್ಲಿ ಯೂಸ್ ಕ್ಯಾಮ್ರಾದಲ್ಲಿ ಫ್ರಂಟ್ ಕ್ಯಾಮ್ರಾ ಅದು ಆನ್ ಆಗಿರಲಿ. ಹ್ಞೂ ಇಷ್ಟು ಆದಮೇಲೆ ನೀವು ಇಲ್ಲಿಂದ ಸೀದಾ ಇಲ್ಲಿ ಹೋಗಬೇಕು, ಮೇಘಶಾಲಾ ಆ್ಯಪ್ಗೆ ಹೋಗಿ.
ಅಲ್ಲಿ ವಿಡಿಯೋ ಆನ್ ಮಾಡಿಕೊಂಡು ಮೇಘ ಶಾಲಾ ಆ್ಯಪ್ ಬರಬೇಕು. ಮೇಘ ಶಾಲಾ ಆ್ಯಪ್ಗೆ ಬಂದಾಗ ನಿಮಗೆ ಇಲ್ಲಿ ಒಂದು ಟೂಲ್ ಬಾಕ್ಸ್ ಇದೆಯಲ್ಲ, ಇದು ನೀವು ಯಾವುದೇ ಆ್ಯಪ್ಗೆ ಹೋದರೂ ಇದು ನಿಮ್ಮ ಜೊತೆ ಕ್ಯಾರಿ ಆಗ್ತಾ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನನ್ನರಲ್ಲಿ ಮೂರು ನಿಮಿಷ ಆಯಿತು, ಅದು ಟೈಮಿಂಗ್ಸ್ ತೋರಿಸ್ತಾ ಇದೆ. ಅದಾದಮೇಲೆ ಇದು ಸೆಕೆಂಡ್ ಒನ್ನು ಸ್ಕ್ರೀನ್ಶಾಟ್. ನೀವು ವಿಡಿಯೋ ಮಾಡ್ಬೇಕಾದ್ರೆ ಸ್ಕ್ರೀನ್ಶಾಟ್ ಬೇಕಾದ್ರೆ ಅದನ್ನು ಒತ್ತಿದ್ರೆ ಸ್ಕ್ರೀನ್ಶಾಟ್ ಆಗುತ್ತೆ. ಅದ್ರ ನೆಕ್ಸ್ಟ್ ನಿಮಗೆ ಪೆನ್ಸಿಲ್ ಇದೆಯಲ್ಲ, ನೀವೇನಾದ್ರು ಬರೆಯುವಾಗ ಅಥವಾ ಅದು ವಿಷಯ ಹೇಳುವಾಗ ನಿಮಗೆ ಪೆನ್ಸಿಲ್ ಅವಶ್ಯಕತೆ ಇತ್ತು ತೋರಿಸೋಕ್ಕೆ, ಗುರುತು ಮಾಡಲಿಕ್ಕೆ ಅದನ್ನು ಬಳಸ್ಕೊಳ್ಬೋದು. ಅದ್ರ ಪಕ್ಕ ಇರುವಂಥ ಕೆಂಪು ಬಟನ್ ಇದೆಯಲ್ಲ, ಇದು ವಿಡಿಯೋನ ನಿಲ್ಲಿಸ್ಲಿಕ್ಕಿರುವಂಥದ್ದು. ಅದ್ರ ಪಕ್ಕ ಇರುವಂಥ ಹಸಿರು ಬಟನ್ ಅದು ಪೌಸ್ ಆಗಿದೆ. ಅಂದರೆ ಅದು ನನಗೆ ನನ್ನ ವಿಡಿಯೋದಲ್ಲೇ ನಡೀತಾ ಇರೋದ್ರಿಂದ, ನಾನು ವಿಡಿಯೋ ಮಾಡ್ತಾ ಇರೋದ್ರಿಂದ ಅದು ನಿಲ್ಲಿಸ್ಲಿಕ್ಕೆ ಇರುವಂಥ ಆಪ್ಷನ್ ಅದು. ಈಗ ಮೇಘ ಶಾಲಾ ಆ್ಯಪ್ ಓಪನ್ ಆಗಿದೆ. ಇಲ್ಲಿ ಕೆಳಗಡೆ ಬನ್ನಿ, ನಿಮಗೆ ಮುಖಪುಟ, ಅಧ್ಯಾಯಗಳು ಡೌನ್ಲೋಡ್ ಮಾಡಲಾಗಿದೆ, ಈ ಮೂರು ಆಪ್ಷನ್ ಇರುತ್ತೆ. ಅಧ್ಯಾಯಗಳು ಅಂತ ಒತ್ತಿದ್ರೆ ನೀವು ಅಧ್ಯಾಯಗಳೆಲ್ಲ ಇದೆ ಇದರಲ್ಲಿ. ಒಂದನೇ ಕ್ಲಾಸಿಂದ ಎಂಟನೇ ಕ್ಲಾಸ್ವರೆಗೂ ನಿಮಗೆ ಬೇಕಾದಂತಹ ಪರಿಸರ ಅಧ್ಯಯನದ ಪಾಠಗಳಿದೆ, ಗಣಿತದ ಪಾಠಗಳಿದೆ. ಮತ್ತು ನೀವು ನಿಮಗೆ ಯಾವ ಪಾಠ ಬೇಕೋ ಅದನ್ನು ಮೊದಲು ಡೌನ್ಲೋಡ್ ಮಾಡಬೇಕು. ಡೌನ್ಲೋಡ್ ಮಾಡ್ಕೊಂಡಾದ್ಮೇಲೆ ಡೌನ್ಲೋಡ್ ಮಾಡಲಾಗಿರುವಂಥ ಪಾಠಗಳು ಬರುತ್ತೆ. ಅಲ್ಲಿಗೆ ಹೋಗಿ ನೀವೇನು ಮಾಡಬೇಕು, ಅಲ್ಲಿ ವಿಡಿಯೋ ಆನ್ ಆಗಿರೋದ್ರಿಂದ ನೀವು ಇಲ್ಲಿ ಒಂದು ಪಾಠಕ್ಕೆ ಬಂದರೆ ತಯಾರಿ ಮತ್ತು ಕಲಿಸು ಅಂತ ಬರುತ್ತೆ. ತಯಾರಿ ಅಂದರೆ ಯಾವ ಪಾಠ ಮಾಡೋಕ್ಕೆ ಮುಂಚೆ ನಾವು ಹೇಗೆ ತಯಾರಿ ಮಾಡ್ಕೊಳ್ಬೇಕು ಒಂದು ಹೇಳುವಂಥದ್ದು, ನೋಡ್ಕೊಳ್ಬೇಕು ಹೇಗೆ ತಯಾರಿ ಮಾಡ್ಕೊಳ್ಳೋಕೆ ಏನು ವಿಷಯ ಹೇಳಬೇಕು. ಇನ್ನೊಂದು ಕಲಿಸು, ನಾನು ಕಲಿಸುಗೆ ಹೋಗ್ತಾ ಇದ್ದೀನಿ. ಒಂದನೇ ತರಗತಿಯ ನಾನು ಫ್ಯಾಮಿಲಿ ಕುಟುಂಬ ಅನ್ನೋ ಪಾಠವನ್ನು ತಗೊಂಡು ಮಾಡಿದ್ದೀನಿ. ಅಲ್ಲಿ ಒಂದನೇ ತರ ಈ ರೀತಿ ಈ ರೀತಿ ಪಾಠಗಳು ಬರ್ತಾ ಹೋಗುತ್ತೆ, ಸ್ಲೈಡಲ್ಲಿ ಬರ್ತಾ ಇರುತ್ತೆ. ನಿಮಗೆ ನಾವೇ ಕೈಯಿಂದ ಏನು ಮಾಡಬೇಕು, ಸ್ಲೈಡ್ ಮಾಡ್ತಾ ಹೋಗಬೇಕು. ಇಲ್ಲಿ ಹಾಡು ಬಂತು ಅಂದರೆ ನೋಡಿ, ಇಲ್ಲಿ ಹಾಡು ಬರ್ತಾ ಇದೆ. ಹಾಡು ಬಂದಾಗ ನಿಮ್ಮ ಮೊಬೈಲಿನ ಎಡಗೈಯ ಮೇಲ್ಗಡೆ ಒಂದು ಕಪ್ಪು ಬಣ್ಣದಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಅದನ್ನು ಒತ್ತಬೇಕಾಗತ್ತೆ, ಅದು ನಿಲ್ಲಬೇಕು ಅಂತ ಅಂದರೆ ಆವಾಗ ಮುಂದೆ ಸ್ಲೈಡ್ ಬರ್ತಾ ಹೋಗುತ್ತೆ. ನೆಕ್ಸ್ಟ್ ಏನಾಗುತ್ತೆ, ಕೊನೆಗೆ ನೀವೆಲ್ಲ ಹೇಳಿ ಆದಮೇಲೆ ಒಂದು ಟೂಲ್ ಬಾಕ್ಸಲ್ಲಿ ಒಂದು ರೆಡ್ ಕಲರ್ ಬಟನ್ ಕಾಣ್ತಿದೆ ಅಲ್ಲ, ಅಲ್ಲಿ ನೀವು ನಿಲ್ಲಿಸಬೇಕು ವಿಡಿಯೋ. ವಿಡಿಯೋ ನಿಲ್ಲಿಸಿದಾಗ ನೀವು ನಿಮ್ಮ ವಿಡಿಯೋ ಸ್ಕ್ರೀನ್ ರೆಕಾರ್ಡರ್ ಇದೆಯಲ್ಲ ಅಲ್ಲಿ ಸೇವ್ ಆಗಿರುತ್ತೆ. ಅಲ್ಲಿ ಸೇವ್ ಅದನ್ನು ಒತ್ ಸೇವ್ ಆದಮೇಲೆ ಅಲ್ಲಿ ನೀವು ನೋಡಬೇಕು ಅಂದಾಗ ಅಲ್ಲಿ ನೀವು ಅದನ್ನು ಒತ್ತುತ್ತೀರಿ ಅಂದಾಗ ಅದನ್ನು ಟಚ್ ಮಾಡಿದಾಗ ಅಲ್ಲಿ ಪ್ಲೇ ವಿಡಿಯೋ ಮತ್ತು ಫೋಟೋಸ್ ಅಂತ ಬರುತ್ತೆ. ಅಲ್ಲಿ ಪ್ಲೇ ವಿಡಿಯೋ ಕೊಟ್ಟರೆ ವಿಡಿಯೋ ಓಪನ್ ಆಗಲ್ಲ, ಫೋಟೋಸ್ ಅಂತ ಆದಾಗ ಯಾಕಂದರೆ ಸ್ಲೈಡಲ್ಲಿ ಇರೋದ್ರಿಂದ ಇವೆಲ್ಲವೂ ಕೂಡ ಅಲ್ಲಿ ಫೋಟೋ ಏನಂತ ಇರುತ್ತೆ, ಅಲ್ಲಿ ಒತ್ತಿದಾಗ ನಿಮ್ಮ ಮಾಡಿರುವಂಥದ್ದು ಅಲ್ಲಿ ಬರುತ್ತೆ. ಅದನ್ನು ನೀವು ಯೂಟ್ಯೂಬ್ಗನ್ನು ಅಪ್ಲೋಡ್ ಮಾಡಿಕೊಂಡು ಅದನ್ನು ಎಲ್ಲರಿಗೂ ಶೇರ್ ಮಾಡ್ಕೋಬೋದು. Thank you ಎಲ್ಲರಿಗೂ.